ಕನ್ನಡದ ಬಗ್ಗೆ ಪಾಠ ಮಾಡಿದ Niveditha Gowda.
ಆದ್ರೆ ಕರ್ನಾಟಕ ಅಂತ ಬಂದ್ಬಿಟ್ರೆ ಸಾಕು, ಕರ್ನಾಟಕ್ ಅಂತ ಹೇಳ್ತೀರಾ, ಕನ್ನಡನ ಕನ್ನಡ ಅಂತ ಹೇಳ್ತೀರಾ.
ಮೊದಲು ನೀನು ಕನ್ನಡ ಕಲಿಯಮ್ಮ ಎಂದ ಜನ. ಒಂದು ಕಡೆ ಕನ್ನಡದವರಾಗಿ ಕನ್ನಡದ ಅನ್ನವನ್ನ ತಿನ್ನುತ್ತಾ ಕನ್ನಡದ ವಾತಾವರಣದಲ್ಲಿ ಬೆಳೆಯುವ ಅನೇಕರು ಕನ್ನಡ ಕಲಿಯಲು ಹಿಂದೇಟು ಹಾಕ್ತಾರೆ. ಕನ್ನಡ ಚಿತ್ರರಂಗದಿಂದಾನೇ ವೃತ್ತಿಯನ್ನ ಶುರು ಮಾಡಿ ಖ್ಯಾತಿಯ ಉತ್ತುಂಗಕ್ಕೇರಿದ ರಶ್ಮಿಕಾ ಮಂದಣ್ಣ ಸೇರಿ ಅನೇಕ ಕನ್ನಡತಿಯರು ಕನ್ನಡ ಗೊತ್ತಿಲ್ಲ ಅಂತಾರೆ ಮತ್ತು ಕೆಲವರು ಕನ್ನಡ ಗೊತ್ತಿದ್ದರೂ ಕೂಡ ಮಾತನಾಡಲು ಕವಡೆ ಹಾಕ್ತಾರೆ. ಪರಭಾಷೆಯವರ ಹಾವಳಿ ಎಲ್ಲರಿಗೂ ಗೊತ್ತಿರುವಂತದ್ದೇ. ಅದೆಲ್ಲಿಂದಲೋ ಬಂದು ಕನ್ನಡಿಗರ ಮೇಲೆ ದರ್ಪ ತೋರಿಸ್ತಾರೆ, ಹಿಂದಿ ಹೇರಿಕೆ ಮಾಡ್ತಾರೆ. ಇವರೆಲ್ಲರಿಗೂ Niveditha Gowda ಸದ್ಯ ಕನ್ನಡದ ಪಾಠ ಮಾಡಿದ್ದಾರೆ. ಹೌದು, ಯಾರೇನೇ ಅಂದರೂ, ಎಷ್ಟೇ ಟೀಕೆ ಟಿಪ್ಪಣಿ ಮಾಡಿದರೂ, ಕಾಲೆಳೆದರೂ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಉಫ್ ಎಂದು ಮುಂದೆ ಸಾಗುವ ಬಹುಮುಖ ಪ್ರತಿಭೆ Niveditha Gowda ಚಿತ್ರವೊಂದನ್ನ ಮಾಡಿದ್ದಾರೆ. ಆ ಚಿತ್ರದ ಹೆಸರು ಮುದ್ದು ರಾಕ್ಷಸಿ. ಈ ಚಿತ್ರದ ಕಥಾನಾಯಕ ಬೇರೆ ಯಾರೂ ಅಲ್ಲ, ಬದಲಿಗೆ Niveditha Gowda ಅವರ ಮಾಜಿ ಪತಿ ಚಂದನ್ ಶೆಟ್ಟಿ ಎನ್ನುವುದು ವಿಶೇಷ. ಸದ್ಯ ಈ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದ್ದು, ಚಿತ್ರತಂಡ ರಾಜ್ಯೋತ್ಸವದ ಪ್ರಯುಕ್ತ ಪ್ರಚಾರಕ್ಕೆ ಚಾಲನೆ ನೀಡಿದಂತೆ ಇದೆ. ಇದಕ್ಕೆ ಕೈಗನ್ನಡಿ ಎಂಬುವಂತೆ ಸದ್ಯ ಚಿತ್ರತಂಡ ವಿಡಿಯೋ ಒಂದನ್ನ ಹಂಚಿಕೊಂಡಿದ್ದು, ಈ ವಿಡಿಯೋದಲ್ಲಿ Niveditha Gowda ಹಿಂದಿ ವಾಲಾಗೆ ಕನ್ನಡದ ಪಾಠ ಮಾಡಿದ್ದಾರೆ. ಕರ್ನಾಟಕ ಅಲ್ಲ ಕರ್ನಾಟಕ, ಕನ್ನಡ ಅಲ್ಲ ಕನ್ನಡ ಎಂದೆಲ್ಲ ಹಿಂದಿಯವನಿಗೆ ವಿಡಿಯೋದಲ್ಲಿ ತರಾಟೆಗೆ ತೆಗೆದುಕೊಂಡಿರುವ Niveditha Gowda ತಮ್ಮ ಕನ್ನಡಾಭಿಮಾನದ ಪ್ರದರ್ಶನವನ್ನ ಈ ಸಮಯದಲ್ಲಿ ಮಾಡಿದ್ದಾರೆ.
ಆದ್ರೆ ಕರ್ನಾಟಕ ಅಂತ ಬಂದ್ಬಿಟ್ರೆ ಸಾಕು, ಕರ್ನಾಟಕ್ ಅಂತ ಹೇಳ್ತೀರಾ, ಕನ್ನಡನ ಕನ್ನಡ ಅಂತ ಹೇಳ್ತೀರಾ. ಅದು ಕರ್ನಾಟಕ.
ಆದರೆ ಹಲವರಿಗೆ Niveditha Gowda ಅವರ ಕನ್ನಡ ಪ್ರೇಮದ ಬಗ್ಗೆ ಹಲವರಲ್ಲಿ ಅನುಮಾನವಿದೆ. ಯಾಕಂದ್ರೆ ಅಸಂಖ್ಯಾತರ ಬಾರ್ಬಿ ಡಾಲ್ Niveditha Gowda ಈ ಹಿಂದೆ ಹಲವು ಇಂಗ್ಲಿಷ್ ಹಾಡುಗಳಿಗೆ ಹೆಚ್ಚು ಹೆಚ್ಚು ಹೆಜ್ಜೆ ಹಾಕಿದ್ದಾರೆ. ಇನ್ನು ಇಂಗ್ಲಿಷ್ ಹೊರತುಪಡಿಸಿದರೆ ಪರಭಾಷೆಯ ಮೇಲಿರುವ ತಮ್ಮ ಪ್ರೀತಿಯನ್ನ ಕೂಡ ಇವರು ಹೊರಹಾಕಿದ್ದಾರೆ. ಹೀಗಾಗಿ ಹಲವರು ಇವರ ಕನ್ನಡಾಭಿಮಾನವನ್ನ ಅನುಮಾನದಿಂದ ನೋಡುತ್ತಾರೆ, ಈಗಲೂ ಕೂಡ ನೋಡುತ್ತಿದ್ದಾರೆ. ಇದಕ್ಕೆ ಪುರಾವೆ ಎನ್ನುವಂತೆ ಸದ್ಯ ಹಲವರು Niveditha Gowda ಅವರ ವಿಡಿಯೋಗೆ ಕಮೆಂಟ್ ಮಾಡುತ್ತಿದ್ದಾರೆ. ನೀನ್ ಮೊದಲು ಕನ್ನಡ ಕಲಿಯಕ್ಕ ಅಂತ ಒಬ್ರು ಕಮೆಂಟ್ ಮಾಡಿದ್ರೆ, ನಿನಗೇ ಕನ್ನಡ ಸರಿಯಾಗಿ ಬರಲ್ಲ, ನಾವು ನೋಡಿವಿ ಬಿಗ್ ಬಾಸ್ ಮನೆಯಲ್ಲಿ ಹೇಗ್ ಮಾತಾಡ್ತಿದ್ದೆ ಅಂತ ಕಮೆಂಟ್ ಮಾಡಿದ್ದಾರೆ.
ಇವಳಿಗೆ ಸ್ಪಷ್ಟವಾಗಿ ಕನ್ನಡ ಬರಲ್ಲ, ಇದು ಆಕ್ಟಿಂಗ್ ಹೇಳಿಕೊಟ್ಟು ವಾಯ್ಸ್ ಡಬ್ಬಿಂಗ್ ಮಾಡಿಸಿದ್ದಾರೆ ಎಂದು ಇನ್ನೊಬ್ಬರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರೆ, ನಿಮಗೆ ರೀಲ್ಸ್ ಮಾಡೋಕೆ ಮಾತ್ರ ಬೇರೆ ಭಾಷೆ ಬೇಕು, ಆದ್ರೆ ತೋರಿಸಿಕೊಳ್ಳೋದಕ್ಕೆ ಮಾತ್ರ ಕನ್ನಡ ಬೇಕು, ಮಾಡೋದೆಲ್ಲ ಅನಾಚಾರ, ಮನೆ ಬೃಂದೆ ಬೃಂದಾವನ ಎಂಬ ಗಾದೆ ಮಾತು ನಿಮ್ಮಂತವರನ್ನ ನೋಡಿ ಮಾಡಿರಬೇಕು ಅಂತ ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. ಸದ್ಯ Niveditha Gowda ಅವರ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.